ದೇಶದಲ್ಲೇನೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಒಂದು ವಿನೂತನ ಪ್ರಯತ್ನಕ್ಕೆ ಹೆಜ್ಜೆ ಹಾಕ್ತಾ ಇದೆ ಕಣ್ರಿ. ನಿನ್ನೆ ವಿಧಾನಸೌಧದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಆಗಿರುವಂತಹ ಪ್ರಿಯಾಂಕ ಖರ್ಗೆ ಅವರು ಪಂಚಮಿತ್ರ ವಾಟ್ಸಪ್ ಚಾಟ್ ಅನ್ನ ಚಾಲನೆ ಮಾಡಿದ್ದಾರೆ. ಇದರಿಂದ ನೀವು ಕೂತಲ್ಲೇನೆ ನಿಮ್ಮ ಮೊಬೈಲ್ ಮುಖಾಂತರ ಗ್ರಾಮ ಪಂಚಾಯತ್ನ ಎಲ್ಲ ಕುಂದುಕೊರತೆಗಳು, ಸೇವೆಗಳು, ಕಂಪ್ಲೇಂಟ್ಸ್ಗಳು ಅಥವಾ ಯಾವುದರ ಲೈಸೆನ್ಸು, ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ವಿವರಗಳು ಎಲ್ಲವನ್ನು ತಿಳ್ಕೊಬೋದಾಗಿರುತ್ತೆ. ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು ಅಥವಾ ಬೀದಿ ಬದಿಯ ದೀಪಗಳು, ನೀರಿನ ಸರಿಯಾಗಿ ಪ್ರಾಬ್ಲಮ್ ಆಗ್ತಾ ಇದೆ ಅಥವಾ ರೋಡ್ ಸರಿ ಇಲ್ಲ, ಏನೋ ಕಂಪ್ಲೇಂಟ್ಸ್ ಕೊಡಬೇಕು, ಕಟ್ಟಡ ಕಾರ್ಮಿಕರ ಒಂದು ಜಾಬ್ ಕಾರ್ಡ್ಗಳು, ಎವ್ರಿಥಿಂಗ್ ನಿಮ್ಮ ಮೊಬೈಲಲ್ಲೇ ಸಿಗುತ್ತೆ. ಸೊ ಇದೇನಪ್ಪ ಅಂದರೆ ಈ ಮಧ್ಯವರ್ತಿಗಳ ಹಾವಳಿ ತಪ್ಪಿಸ್ಬೇಕು, ಡೈರೆಕ್ಟಾಗಿ ಸರ್ಕಾರಕ್ಕೆ ನಿಮ್ಮ ಒಂದು ಆ, ಮನವಿ ಮುಟ್ಟಬೇಕು ಅಂತ ಈ ರೀತಿಯಾಗಿ ಮಾಡಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ಒಂದು ನಂಬರ್ ಕಾಣ್ತಾ ಇದೆಯಲ್ಲ, ಇದನ್ನ ನಿಮ್ಮ ಕಾಂಟ್ಯಾಕ್ಟಿಗೆ ಹೋಗಿ ಪಂಚಮಿತ್ರ ಅಂತಂದು ಆ್ಯಡ್ ಮಾಡ್ಕೊಳ್ಳಿ. ನಂತರ ವಾಟ್ಸಪ್ಪಿಗೆ ಹೋಗಿ ಅದನ್ನ ಓಪನ್ ಮಾಡಿಕೊಂಡು ಹಾಯ್ ಅಂತ ಮೆಸೇಜ್ ಹಾಕಿ. ನಂತರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಲೋಗೋ ಓಪನ್ ಆಗುತ್ತೆ. ನಿಮ್ಮ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಭಾಷೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನಿಮ್ಮ ರಾಜ್ಯ ಎಲ್ಲ ಶೋ ಆಗುತ್ತೆ. ನಿಮ್ಮ ರಾಜ್ಯ ಎಷ್ಟನೇ ನಂಬರಲ್ಲಿದೆ ಆ ನಂಬರನ್ನು ಅಲ್ಲಿ ಬರೀರಿ. ನಂತರ ಅದು ತಾಲೂಕು ತಗೊಳುತ್ತೆ, ತಾಲೂಕು ನಂಬರನ್ನು ಬರೀರಿ. ಗ್ರಾಮ ಪಂಚಾಯತಿ ತಗೊಳುತ್ತೆ. ನಂತರ ಸೇವೆಗಳು ಬೇಕೋ, ಕುಂದು ಕೊರತೆಗಳು ಅಲ್ಲೆಲ್ಲ ತೋರಿಸ್ತಾ ಹೋಗುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ತೊಗೊಂಡು ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ರಿಜಿಸ್ಟರ್ ಮಾಡಿ ಲಾಗಿನ್ ಆದಮೇಲೆ ನೀವೆಲ್ಲವನ್ನು ಕೂಡ ನೋಡ್ಬೋದು. ಒಂದ್ಸರಿ ನೀವು ಕೂಡ ನಿಮ್ಮ ಗ್ರಾಮ ಪಂಚಾಯಿತಿಯ ಯಾವುದೇ ಮಾಹಿತಿ ತಿಳಿಬೇಕು ಅನ್ನೋದಿದ್ರೆ ಇದನ್ನ ಉಪಯೋಗ ಮಾಡ್ಕೋಬೋದು. ಒಂದು ಒಳ್ಳೆ ಟೆಕ್ನಾಲಜಿ ಇನ್ನೋವೇಷನ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೀವು ಕೂಡ.